Bheem Dhvani ನ್ಯೂಸ್ಗೆ ಸ್ವಾಗತ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸುವಂತೆ ರಾಜ್ಯ ರೈತ ಸಂಘದಿಂದ ಮನವಿ ಸಲ್ಲಿಸಿದ್ದು, ರಾಜ್ಯದ ಕಬ್ಬು ಬೆಳೆಗಾರರು ಒಂದು ಕಡೆ ಕಬ್ಬಿನ ಬೆಲೆ ಹೆಚ್ಚಳದಿಂದಾಗಿ ಕುಸಿತಗೊಂಡ್ರೆ ಮತ್ತೊಂದು ಕಡೆ ರಾಜ್ಯದಾದ್ಯಂತ ರೈತರು ಬೆಳೆದ ಮೆಕ್ಕೆಜೋಳದ ಬೆಲೆ ಕುಸಿತಕ್ಕೆ ಕೊಪ್ಪಳ ಜಿಲ್ಲೆ ಕುಕನೂರು ಹಾಗೂ ಯಲಬುರ್ಗಾ ತಾಲೂಕಿನ ಭಾಗದ ರೈತರ ಗೋಳು ಕೇಳುವವರಿಲ್ಲ. ಹೌದು, ಮೆಕ್ಕೆಜೋಳದ ಬೆಲೆ ಕ್ವಿಂಟಾಲ್ಗೆ 1400 ರೂಪಾಯಿಂದ 1300 ರೂಪಾಯಿಗೆ ಕುಸಿತಗೊಂಡಿದೆ. ಈ ಹಿನ್ನೆಲೆ ರೈತರಿಗೆ ದೊಡ್ಡ ಆಘಾತ ನೀಡಿದೆ ಎಂದಿದ್ದಾರೆ. ಕಳೆದ ವರ್ಷ ಮೆಕ್ಕೆಜೋಳದ ಏರಿಯಾ ತೀರಾ ಕಡಿಮೆಯಾಗಿತ್ತು. ಮೇಲಾಗಿ ಮೆಕ್ಕೆಜೋಳದ ಇಳುವರಿ ಕೂಡ ಚೆನ್ನಾಗಿ ಬಂದಿತ್ತು. ಒಂದು ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ 2500 ರೂಪಾಯಿಗೆ ಮಾರಾಟವಾಗಿತ್ತು. ಈ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಮೆಕ್ಕೆಜೋಳದ ಬೆಲೆ 2300 ರೂಪಾಯಿಗೆ ಮಾರಾಟವಾಗಿತ್ತು. ದಿಢೀರನೆ ಮೆಕ್ಕೆಜೋಳದ ಬೆಲೆ ಒಂದೇ ತಿಂಗಳಲ್ಲಿ ಪ್ರತಿ ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ 1300 ರೂಪಾಯಿಗಳಷ್ಟು ಕುಸಿತಗೊಂಡ ಹಿನ್ನೆಲೆ ಅನ್ನದಾತರನ್ನ ಕಂಗೊಳಿಸಿದೆ. ರೈತರ ನಿರೀಕ್ಷೆಗಳನ್ನ ತಲೆ ಕೆಳಗಾಗುವಂತೆ ಮಾಡಿದೆ. ಈ ವರ್ಷ ರೈತರಿಗೆ ಮೆಕ್ಕೆಜೋಳ ಪ್ರಮುಖ ಬೆಳೆಯಲ್ಲಿ ಒಂದಾಗಿದೆ. ಇಂತಹ ಅನಿರೀಕ್ಷಿತ ಬೆಲೆ ಕುಸಿತದಿಂದ ರೈತರು ತಮ್ಮ ಹೂಡಿಕೆಯನ್ನ ಕಳೆದುಕೊಳ್ಳುವ ಭೀತಿಯಲ್ಲಿ ಇದ್ದು, ಸರ್ಕಾರದ ಜನಪ್ರತಿನಿಧಿಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ರೈತರ ನೆರವಿಗೆ ಧಾವಿಸಬೇಕಾದ ಅನಿವಾರ್ಯತೆ ಇದೆ. ಈ ಪರಿಸ್ಥಿತಿಯಲ್ಲಿ ರೈತರ ಆರ್ಥಿಕ ಸ್ಥಿತಿಗತಿ ಮೇಲೆ ತೀವ್ರ ಪರಿಣಾಮ ಬೀರಿದ್ದು, ಅವರಿಗೆ ಸೂಕ್ತ ಬೆಂಬಲ ಬೆಲೆ ಸಿಗುವ ಅಗತ್ಯವಿದೆ. ಸಾಲ ಸೋಲ ಮಾಡಿ ಮೆಕ್ಕೆಜೋಳ ಬೆಳೆದ ರೈತರಿಗೆ ಕೇಂದ್ರ ಸರ್ಕಾರ ಪ್ರತಿ ಕ್ವಿಂಟಾಲ್ಗೆ 2400 ರೂಪಾಯಿಗೆ ಖರೀದಿಸಲು ಆದೇಶಿಸಿದ್ದಾರೆ. ಕೇಂದ್ರ ಸರ್ಕಾರ ಆದೇಶ ಮಾಡಿದ ಬೆಳೆಗಾರರು ರೈತರು ಬೆಳೆದ ಮೆಕ್ಕೆಜೋಳವನ್ನ ರಾಜ್ಯ ಸರ್ಕಾರ ಶೀಘ್ರದಲ್ಲಿ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ಒತ್ತಾಯಿಸಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಸಿಎಂ ಆರ್ಥಿಕ ಸಲಹೆಗಾರ ಹಾಗೂ ಯಲಬುರ್ಗಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರ ತಾಲೂಕು ಕಚೇರಿಗೆ ತೆರಳಿ ಅವರ ಆಪ್ತ ಕಾರ್ಯದರ್ಶಿಗಳು ಆದ ಪದ್ಮನಾಭ ಅವರಿಗೆ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಸೇರಿ ಈ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ. ಈ ವೇಳೆ ಪ್ರತಿ ಒಬ್ಬ ರೈತರಿಂದ 45ರಿಂದ 50 ಕ್ವಿಂಟಾಲ್ ಮೆಕ್ಕೆಜೋಳ ಖರೀದಿಸಬೇಕು. ಸರ್ಕಾರ ಮೆಕ್ಕೆಜೋಳ ಖರೀದಿಸಿದ ಹಣವನ್ನ ಒಂದು ತಿಂಗಳಲ್ಲಿ ರೈತರ ಖಾತೆಗೆ ಜಮಾವಣೆ ಮಾಡಬೇಕು ಅಂತ ಒತ್ತಾಯಿಸಿ ರೈತ ಸಂಘದ ಕಾರ್ಯಕರ್ತರು ಆದ ಅಣ್ಣಪ್ಪ ನೆರೆಗಲ್, ಶರಣಪ್ಪ ಕರಮುಡಿ, ಮಾರುತಿ ಬಸವರಾಜು ಮತ್ತಿತರರು ಮನವಿ ಸಲ್ಲಿಸಿದರು.
ರಾಜ್ಯದ ಕಬ್ಬು ಬೆಳೆಗಾರರಿಗೆ ಬೆಲೆ ಹೆಚ್ಚಳದಿಂದ ಖುಷಿಗೊಂಡರೆ, ಇನ್ನೊಂದು ಕಡೆ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳೆದಂಥ ರೈತರಿಗೆ ಬೆಲೆ ಇಲ್ಲ. ಕಳೆದ ತಿಂಗಳ ನಮಗೆ 2300, 400 ರೂಪಾಯಿ ಬೆಲೆ ಇತ್ತು. ಈ ಸಲ ಈಗ ನಮಗೇನೈತೆ 1000, 1100, 200, 300 ರೂಪಾಯಿ ಬೆಲೆ, 1500 ತನಕ ಅಷ್ಟೇ ಮಾರಾಟ ಆಗುತ್ತೆ. ಇದಕ್ಕಿಂತ ಹೆಚ್ಚಿಗೆ ಬೆಲೆ ಹೋಗಿಲ್ಲ. ರೈತರಿಗೆ ನಾವು ಗೊಬ್ಬರ, ಬೀಜ ಎಲ್ಲ ಬಿತ್ತಿದ್ದು ಖರ್ಚಾಯ್ತು. ಒಂದು ಎಕರೆಗೆ 30-40 ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಇವತ್ತು ನಮ್ಗೆ ಬೆಲೆ ಇಲ್ದಂತಾಗೈತಿ. ಶೀಘ್ರದಲ್ಲಿ ಸರ್ಕಾರ ಇವತ್ತು ಬೆಂಬಲ ಬೆಲೆನ ಕೇಂದ್ರ ಸರ್ಕಾರ ಏನೈತಿ 2400 ರೂಪಾಯಿ ಘೋಷಣೆ ಮಾಡ್ಯಾರ. ಅದರ ರೇಟ್ಗೆ ಆದ್ರೂ ಖರೀದಿ ಕೇಂದ್ರ ತೆರೆದು ಅನುಕೂಲ ಮಾಡ್ಬೇಕು ಅಂತ ನಾವು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿವಿ. ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಸಲ್ಲಿಸಿವಿ. ಶಿವಾನಂದ ಪಾಟೀಲ್ ಸಕ್ಕರೆ ಕಾರ್ಖಾನೆ ಸಚಿವರಿಗೆ, ಮಾರುಕಟ್ಟೆ ಸಚಿವರಿಗೆ ಮನವಿ ಸಲ್ಲಿಸಿವಿ. ರಾಯರೆಡ್ಡಿ ಸಾಹೇಬ್ರಿಗೂ ಮನವಿ ಸಲ್ಲಿಸಿವಿ. ಯಲಬುರ್ಗಾ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿವಿ. ಸಲ್ಲಿಸಿದ್ರೆ ಇನ್ನುವರೆಗೆ ಖರೀದಿ ಕೇಂದ್ರ ತೆರೆದಿಲ್ಲ. ಶೀಘ್ರದಲ್ಲಿ ಖರೀದಿ ಕೇಂದ್ರ ತೆರೆದು ಒಬ್ಬ ರೈತರಿಂದ 35ರಿಂದ 40, 45ರಿಂದ 50 ಕ್ವಿಂಟಲ್ ಖರೀದಿ ಮಾಡಬೇಕು. ಖರೀದಿ ಮಾಡಿದ ಒಂದು ತಿಂಗಳಲ್ಲಿ ಅಮೌಂಟ್ ಹಾಕ್ಬೇಕಂದು ಶೀಘ್ರದಲ್ಲಿ ತೆರೆದು ಅನುಕೂಲ ಮಾಡಬೇಕು. ಎಲ್ಲ ಮಾರ್ಕೆಟ್ ಹೋದ್ಮೇಲೆ ಖರೀದಿ ಕೇಂದ್ರ ತೆರೆದ್ರೆ ಪ್ರಯೋಜನ ಆಗೋದಿಲ್ಲ. ಶೀಘ್ರದಲ್ಲಿ ಖರೀದಿ ಕೇಂದ್ರ ತೆರಿಬೇಕಂತ ಹೇಳಿ ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ನಿಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡು ಧನ್ಯವಾದಗಳು. 2500, 600 ತನಕ ಮಾರ್ಕೆಟ್ನೇ ಮಾರಾಟ ಆಗಿತ್ತು. ಆಮೇಲೆ ಹೋದ ಸಲ ಇಳುವರಿ ಇದ್ರೂ ಮಾರಾಟ ಇತ್ತು. ಈ ಸಲ ಇಳುವರಿ ಇಲ್ಲ. ಆದ್ರೆ ಎರೆ ಭಾಳ ಆಗೈತೆ ಮೆಕ್ಕೆಜೋಳದ ಎರೆ. ಆದ್ರೆ ಇವು ಮಾಲಿಲ್ಲ, ಏಟೇಟು ಮಾಲಿಲ್ಲ. ಎಲ್ಲಿಗೆ ಬಂದೈತಿ? 2500, 600 ಮಾರ ಅಂತ ರೇಟ್ ಈ ಸೀದಾ ಎಲ್ಲಿ ಐತೆ? 15, 12, 13, 14, 18. ಸಿಕ್ಕಾಪಟ್ಟಿ ಕೇಳಿ ದಲ್ಲಾಳಿಗೆ ಪಾಲು. ಈ ಸೀದಾ ಶೀಘ್ರದಲ್ಲಿ ಸಾಹೇಬ್ರು, ಇವನ್ನ ರಾಯರೆಡ್ಡಿ ಸಾಹೇಬ್ರು ಇವು ಖರೀದಿ ಕೇಂದ್ರ ತೆರೆದು ಶೀಘ್ರದಲ್ಲಿ ನಮ್ಗೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಶೀಘ್ರದಲ್ಲಿ ನಮ್ಗೆ
ಮೆಕ್ಕೆಜೋಳ ಹಾಕಿದ್ರೆ ಇಳುವರಿ ಕಮ್ಮಿ ಆದವು, ಅದಕ್ಕೆ ಬೆಲೆ ಕುಸಿತ ಆಗೈತೆ. ಅಂದ್ರೆ 1000 ರೂಪಾಯಿಲಿಂದ 1100, 1200 ಕೇಳಾಕ್ತಾರೆ. ಈಗ ಹಾಕೋದು ಅಟ್ಟ ದುಡ್ಡು ಮಾಡಾಕ್ತಾರೆ. ಈಗ ಅದು ಇಳುವರಿನೂ ಇಲ್ಲ, ಒಂದು ಟೆಕ್ ಏನು ಇದಕ್ಕೂ ರೇಟನೂ ಇಲ್ಲ. ಈಗ ಏನಾಗತ್ತಂದ್ರೆ ನಾವು ಸರ್ಕಾರಕ್ಕೆ ಏನು ಕೇಳೋದಂದ್ರೆ ಮಾರ್ಕೆಟ್ನಾಗ ಏನು ಮಾರಾಟ ಆಗುತ್ತೆ ಅದಕ್ಕೆ ಅದನ್ನ ಪ್ಲಸ್.
ಜೋಳ, ತೊಗರಿ, ಈ ತೊಗರಿ ಮುಂದೆ ಈ ಸದ್ಯಕ್ಕೆ ಸ್ಟಾರ್ಟ್ ಆಕೈತಿ. ಈರುಳ್ಳಿ ಬೆಂಬಲ ಬೆಲೆ ಇಲ್ಲ, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಇಲ್ಲ. ಹೋದ ವರ್ಷ, ಹಿಂದಿನ ವರ್ಷ ಜಾಸ್ತಿ ಇಳುವರಿನೂ ಇತ್ತು, ಆಮೇಲೆ ಮಾಲನ್ನು ಸ್ವಲ್ಪ ರೇಟನ್ನು ಇತ್ತು. ಈ ವರ್ಷ ಇಳುವರಿನೂ ಕಮ್ಮಿ ಆಗೈತಿ, ರೇಟ್ ಅಂತೂ ಪೂರ್ಣ ಡಲ್ಲಾಗಿ ಆಗೈತಿ. ಈಗೇನಾಗುತ್ತೆ, 1200ಲಿಂದ ಹಿಡಿದು 18 ಎಮ್.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.